Hi friends, welcome back to GK Kitchen YouTube channel. ಇವತ್ತು ನೋಡಿ, ನನಗೆ ಅಡುಗೆ ಮನೆ ತುಂಬಾ ಪುಟ್ಟದಾಗಿದೆ. ಅದಕ್ಕೆ ನಾನು ಇಷ್ಟು ದಿವಸ ನಿಮಗೆ ವೀಡಿಯೋ ಮಾಡಿ ತೋರಿಸ್ತಾ ಇರಲಿಲ್ಲ ಅಡುಗೆ ಮಾಡಬೇಕಾದ್ರೆ. ಇವತ್ತು ಚಿಕನ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ನೋಡಿ, ಅಡುಗೆ ಮನೆ ತುಂಬಾ ಚಿಕ್ಕದಾಗಿದೆ, ಅದಕ್ಕೋಸ್ಕರ ನಂಗೆ ಮಾಡೋಕ್ಕಾಗಲ್ಲ. ಈ ಸೈಡ್ ನಿಂತ್ಕೊಂಡೆ ನಾನು ಮಾಡಬೇಕು. ಈ ಸೈಡ್ ನಿಂತ್ಕೊಂಡ್ರೆ ನಿಮಗೆ ನಾನು ಬೆನ್ನು ಕಾಣುತ್ತೆ. ನೋಡಿ, ಇವಾಗ ಈ ಸೈಡ್ ಕೊನೆಗೆ ಇಟ್ಕೊಂಡು ನಾನು ಚಿಕನ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. 1 ಕೆಜಿ ಚಿಕನ್ನ ನೀಟಾಗಿ 2ರಿಂದ 3 ಸತಿ ತೊಳೆದಿಟ್ಕೊಂಡಿದ್ದೀನಿ. ಒಂದು ಅಗಲವಾಗಿರೋ ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಗಿಣ್ಣೆ ಏನೂ ಹಾಕ್ಕೊಳ್ಳೋದಿಲ್ಲ ನಾನು. ಹಾಗೆ ಚಿಕನ್ ತೊಳೆದಿರೋದನ್ನ ನೋಡಿ ಈ ಥರ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು 1 ಕೆಜಿ ಚಿಕನ್ಗೆ ತೋರಿಸ್ತಾ ಇದ್ದೀನಿ. ಇಷ್ಟಿಷ್ಟ ಮಕ್ಕಳು ಬರೀ ಅಡುಗೆ ಮಾಡೋದನ್ನೇ ವಿಡಿಯೋ ಮಾಡಿ ತೋರಿಸ್ತಾ ಇದ್ರು. ಇವಾಗ ಮಕ್ಕಳಿಗೆ ಓದ್ಕೊಳ್ಳೋದಿರುತ್ತೆ, ಅವ್ರಿಗೆ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರ ನಾನೇ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಈ ಥರ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಚಿಕನ್ ಎಲ್ಲ ತೊಳೆದು ಹಾಕೊಂಡ್ಮೇಲೆ ಇದಕ್ಕೆ ಉಪ್ಪು ಅರಿಶಿನ ಎಲ್ಲ ಹಾಕೋಬೇಕು. ನೋಡಿ, ನಾನು ನಮ್ಮನೆ ತುಂಬಾ ಚಿಕ್ಕದಾಗಿದೆ. ವಿಡಿಯೋದಲ್ಲಿ ನೀವು ನೋಡಿಬಿಟ್ಟು ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಹೇಗಿದೆ ಅಂತ. ನೋಡಿ, ಇವಾಗ ಚಿಕನ್ಗೆ ನಾನು ಕಲ್ಲುಪ್ಪು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ನಾನು ಅರಿಶಿನ ಪುಡಿ ಕೂಡ ಹಾಕ್ಕೊಳ್ತೀನಿ. ಯಾಕಂದರೆ ಚಿಕನ್ ಸ್ವಲ್ಪ ತೊಳೆದಾಗ ಒಂಥರ ಸ್ಮೆಲ್ ಬರುತ್ತಲ್ವ, ಅದು ಹೋಗುತ್ತೆ ಅಂತ ನಮಗೆ ಈ ಥರ ಅರಿಶಿನ ಪುಡಿ ಹಾಕೊಳ್ಳೋದು. ಹಾಕೊಂಡ್ಮೇಲೆ ಚೆನ್ನಾಗಿ ಇವಾಗ ಒಂದ್ಸತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಚಿಕನ್ನ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಹಾಗೆ ಕ್ಲೋಸ್ ಮಾಡಿ ಇಟ್ಬಿಡೋಣ. ಇವಾಗ ನೀರೆಲ್ಲ ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ ಅದ್ರ ಮೇಲೆ ಒಂದು ಪ್ಲೇಟ್ ಕ್ಲೋಸ್ ಮಾಡ್ತಾ ಇದ್ದೇನೆ. ಒಂದು 10 ನಿಮಿಷ ಹಾಗೆ ಬಿಡೋಣ. ನೋಡಿ, ಇವಾಗ ಒಂದು 5ರಿಂದ 10 ನಿಮಿಷ ಆಗಿದೆ. ನೋಡಿ, ನೀರೆಲ್ಲ ಪೂರ್ತಿ ಇವಾಗ ಮೇಲ್ಗಡೆ ಬಂದಿದೆ. ಅದಕ್ಕೆ ಏನು ಮಾಡಬೇಕು, ಅವಾಗವಾಗ ಒಂದು ಸ್ವಲ್ಪ ಹಿಂಗೆ ತಿರುಗಿಸ್ಕೊಳ್ತಾ ಇದ್ರೆ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿರ್ತೀವಲ್ವ, ಸ್ವಲ್ಪ ಮಿಕ್ಸ್ ಆಗಿ ಎಲ್ಲ ಚಿಕನು ಉಪ್ಪು ಹಿಡಿಯುತ್ತೆ. ಇಲ್ಲಾಂದರೆ ಹಾಗೆ ಬಿಟ್ಬಿಟ್ರೆ ಒಂದು ಕಡೆ ಹಿಡಿಯುತ್ತೆ, ಒಂದು ಕಡೆ ಹಿಡಿಯಲ್ಲ. ನೋಡಿ, ಅದು ಏನಕ್ಕಪ್ಪ ವೀಡಿಯೋ ಮಾಡ್ತಾ ಇರಲಿಲ್ಲ ಇಷ್ಟು ದಿವಸ ನಾನು ಅಂತಂದರೆ, ನೋಡಿ ಇದು ಅಡುಗೆ ಮನೆ, ಪಕ್ಕದಲ್ಲಿ ಶಿಂಕ್ ಇದೆ ಇಷ್ಟೇ. ಇವಾಗ ಪಾತ್ರೆ ತೊಳಿಬೇಕಾದ್ರೆ ಮಾಡಿಕೊಂಡು ನಮಗೆ ತೋರ್ಸೋಕ್ಕಾಗಲ್ಲ. ಇವಾಗ ಏನಪ್ಪ ಅಂದರೆ ಮಕ್ಕಳು ಸ್ವಲ್ಪ ದೊಡ್ಡವರಾಗಿದ್ದಾರೆ, ಅವ್ರಿಗೂ ಓದ್ಕೊಳ್ಳೋದು ಬರ್ಕೊಳ್ಳೋದೆಲ್ಲ ಇರುತ್ತೆ. ಆ ವಿಡಿಯೋ ಮಾಡೋಕ್ಕಾಗಲ್ವಲ್ಲ ಅಂತ ಅವರು ಒಂದು ಸ್ಟ್ಯಾಂಡ್ ಮಾಡಿ ನನಗೆ ತೋರಿಸಿದ್ದಾರೆ, ಈ ಥರ ಮಾಡ್ಕೊಂಡು ಮಾಡಮ್ಮ ಅಂತ. ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ಇದು ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಮಕ್ಕಳು ಮತ್ತು ದೊಡ್ಡವರು ತುಂಬಾ ಇಷ್ಟಪಟ್ಟು ತಿಂತಾರೆ ಚಿಕನ್. ಯಾವಾಗೂ ಮಸಾಲೆ ಐಟಮ್ಗಳೆಲ್ಲ ಹಾಕಿ ಮಾಡ್ತಾ ಇರ್ತೀವಿ. ಇದೇನಪ್ಪ ಅಂತಂದರೆ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಯಾವುದೂ ಹಾಕೋದಿಲ್ಲ. ಇದಕ್ಕೆ ಏನಪ್ಪ ಅಂತಂದರೆ ಟೊಮೆಟೊ ಕೆಚಪ್ಪು ಮತ್ತು ಚಿಲ್ಲಿ ಪೌಡ್ರು ಮೊಸರು ಹಾಕಿ ಮಾಡ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ತಾರೆ, ಇವಾಗ ಫುಲ್ಲು ನೀರು ಡ್ರೈ ಆಗಿಬಿಡಲಿ, ಅಲ್ಲಿವರೆಗೂ ಇದು ಹಾಗೆ ಕ್ಲೋಸ್ ಮಾಡಿಕೊಳ್ಳೋಣ. ಇವಾಗ ನೋಡಿ, ನೀರು ಡ್ರೈ ಆಗಿದೆ, ಸ್ವಲ್ಪ ಸ್ವಲ್ಪ ಇದೆ ನೋಡಿ. ಇವಾಗ ನಾನು ಇದಕ್ಕೆ ಖಾರಕ್ಕೆ 1 ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕೊಳ್ತಾ ಇದ್ದೀನಿ ಅಷ್ಟೇ. ಇದು ಬಿಟ್ಟರೆ ಇನ್ನೇನು ಹಾಕೊಳ್ಳಲ್ಲ. ಚಿಲ್ಲಿ ಪೌಡ್ರ್ ಹಾಕೊಂಡ್ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಇದು ರಸಂ ಜೊತೆಗೂ ಚೆನ್ನಾಗಿರುತ್ತೆ, ಹಾಗೆ ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಚೆನ್ನಾಗಿರುತ್ತೆ. ಅಕಸ್ಮಾತ್ ಯಾರು ಮನೆಗೆ ನೆಂಟರು ಬಂದಿರ್ತಾರೆ, ಒಂದೇ ಥರ ಅವ್ರ ಮನೆಗಳಲ್ಲೂ ಮಾಡಿ ತಿಂದು ಬೇಜಾರಾಗಿರುತ್ತಲ್ವ, ಬರೀ ಬೇಳೆ ಸಾಂಬಾರು ಮಾಡಿಕೊಂಡು ಸೈಡ್ ಡಿಶ್ ಆಗಿ ಇದನ್ನು ಯೂಸ್ ಮಾಡ್ಬೋದು ನಾವು. ನೋಡಿ, ಇವಾಗ ಚಿಲ್ಲಿ ಪೌಡ್ರೆಲ್ಲ ಹಾಕಿದ್ಮೇಲೆ ಮಿಕ್ಸ್ ಮಾಡಿದ್ದೀವಿ. ನಾನು ಒಂದು ಬೌಲಷ್ಟು ಗಟ್ಟಿ ಮೊಸರು ತೊಗೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕೊಳ್ತಾ ಇದ್ದೀನಿ ನೋಡಿ. ಹಾಕ್ಕೊಂಡು ಇನ್ನೊಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟ್ನ ಕ್ಲೋಸ್ ಮಾಡಿ ಇಟ್ಬಿಡೋಣ. ಸಾಫ್ಟಾಗಿ ಚೆನ್ನಾಗಿ ಬೇಯುತ್ತೆ ಇನ್ನ ಅಂತ. ಆಮೇಲೆ ಮೊಸರು ಹಾಕಿದ್ಮೇಲೆ ಸ್ವಲ್ಪ ಒಡಕ್ಲೊಡಕ್ಲಂಗೆ ಕಾಣುತ್ತೆ, ಅದೆಲ್ಲ ಸ್ವಲ್ಪ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡಿ ಒಂದು 5 ನಿಮಿಷ ಹಾಗೆ ಇದನ್ನು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಇವಾಗ ನೋಡಿ 5 ನಿಮಿಷ ಆಗಿದೆ. ನೋಡಿ, ಮೊಸರು ನಾನು ನಿಮಗೆ ಆಲ್ರೆಡಿ ಹೇಳ್ದಂಗೆ ಒಡಕ್ಲೊಡಕ್ಲಂಗೆ ಕಾಣ್ತಿತ್ತಲ್ವ, ಈಗ ಪೂರ್ತಿ ನೀಟಾಗೆ ಫ್ರೈ ಆಗಿದೆ, ಮಿಕ್ಸ್ ಆಗಿದೆ. ಆಮೇಲೆ ನೋಡಿ, ಇವಾಗ ನಾನು ಟೊಮೆಟೊ ಕೆಚಪ್ಪು ಇಲ್ಲ ಟೊಮೆಟೊ ಸಾಸ್ ಎರಡು ಒಂದೇನೆ. ನೋಡಿ, ಇವಾಗ ಯಾವ್ದ್ರಲ್ಲಿ ಮೊಸರು ತೊಗೊಂಡಿದ್ದೆ ಅದೇ ಬೌಲಲ್ಲಿ ನಾನು ಒಂದಷ್ಟು ಟೊಮೆಟೊ ಕೆಚಪ್ ಹಾಕೊಂಡಿದ್ದೆ. ಅವಾಗ ಏನಾಗುತ್ತೆ ಅಂದರೆ, ನಾವು ಖಾರ ಹಾಕೊಂಡಿದ್ದೀವಿ ಚಿಲ್ಲಿ ಪೌಡ್ರು, ಜೊತೆಗೆ ಇದು ಟೊಮೆಟೊ ಕೆಚಪ್ ಹಾಕೊಂಡಿದ್ದೀವಲ್ಲ, ಸ್ವಲ್ಪ ಸಿಹಿ ಸಿಹಿ ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನು ಸುಮಾರು ಸತಿ ಮಾಡಿ ಮನೇಲಿ ಮಕ್ಕಳು ಕೊಡ್ತಾ ಇರ್ತೀನಿ. ಇದನ್ನು ನಿಮ್ಮ ಜೊತೆಗೂ ವಿಡಿಯೋ ಶೇರ್ ಮಾಡೋಣ ಅಂತ ಮಾಡಿದ್ದೀನಿ ಇವತ್ತು. ಆಮೇಲೆ ಟೊಮೆಟೊ ಕೆಚಪ್ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು 2ರಿಂದ 3 ನಿಮಿಷ ಹಾಗೆ ಕ್ಲೋಸ್ ಮಾಡೋಣ. sweet ಇರುತ್ತಲ್ವ, ಅದೆಲ್ಲ ಕರೆಕ್ಟಾಗಿ ಚಿಕನ್ ಪೀಸ್ಗೆ ಹಿಡ್ಕೊಳ್ಳುತ್ತೆ. ನೋಡಿ, ಇವಾಗ 5 ನಿಮಿಷ ಆಗಿದೆ. ಅಂದರೆ 2ರಿಂದ 3 ನಿಮಿಷ ಇದ್ದರೆ ಸಾಕು. ಇವಾಗ ಇದನ್ನು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಬಿಸಿ ಬಿಸಿ ಇದನ್ನು ತಿನ್ನೋದಕ್ಕಾಗೋದಿಲ್ಲ, ಹಾಗೆ ಬಿಟ್ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಉಪ್ಪು ಖಾರ sweet ಎಲ್ಲ ಚೆನ್ನಾಗಿ ಇಟ್ಕೊಂಡಿರುತ್ತೆ, ತಿನ್ನೋಕೆ ಚೆನ್ನಾಗಿದೆ. ಹಂಗಂತ ತುಂಬಾ ಆರೋದಕ್ಕೂ ಬಿಡೋದು ಬೇಡ, ಒಂದು 2ರಿಂದ 3 ನಿಮಿಷ ಹಾಗೆ ಮುಚ್ಚಿಟ್ಬಿಟ್ಟು ತಿಂದರೆ ಚೆನ್ನಾಗಿರುತ್ತೆ. ನೋಡಿ, ತುಂಬಾ ಚೆನ್ನಾಗಿ ಚಿಕನ್ ಫ್ರೈ ರೆಡಿಯಾಗಿದೆ. ಅಂದರೆ ಇದಕ್ಕೆ ಯಾವುದೇ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಲ್ಲ, ಈರುಳ್ಳಿ ಟೊಮೆಟೊ ಯಾವುದು ಕೂಡ ಹಾಕಿಲ್ಲ. ಹಾಗೆ sweet ಸ್ವೀಟಾಗಿ ಖಾರ ಖಾರವಾಗಿ ಚಿಕನ್ ಫ್ರೈ ಸೂಪರಾಗಿ ರೆಡಿಯಾಗಿದೆ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. Thank you.